ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಅಭಿಯಾನದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು.
ಯೂಸ್ ಮಾಡ್ತಿರೋದಂದ್ರೆ
ದೂರದರ್ಶನದೊಂದಿಗೆ ಫಲಾನುಭವಿ ಫಾತಿಮಾ, ಕೇಂದ್ರ ಸರ್ಕಾರದ ಯೋಜನೆಯಡಿ ಶೈಕ್ಷಣಿಕ ಸಾಲ ಪಡೆದಿದ್ದು ಉನ್ನತ ಶಿಕ್ಷಣ ಪಡೆಯಲು ಸಹಾಯವಾಗಿದೆ ಎಂದರು.
ನಾನು ಎಜುಕೇಶನ್ ಲೋನ್ ತಗೊಂಡಿರೋದು ಕೇಂದ್ರ ಬ್ಯಾಂಕಿಂದ, ಅದೇ ಚನ್ನಪಟ್ಟಣ ಬ್ರಾಂಚಿಂದ. ನಾನು ಯಾಕೆ ಯೂಸ್ ಮಾಡ್ತಿರೋದಂದ್ರೆ ಎಜುಕೇಶನ್ ನಾನು ಇನ್ನೂ ಇಂಪ್ರೂವ್ ಮಾಡಬೇಕು ನನ್ನ ಎಜುಕೇಶನ್ ಅಂತ. ನನ್ಗೆ ಅನುಕೂಲ ಆಗ್ತಿದೆ ಎಲ್ಲ.
ತಿರ್ಗಾ ಬ್ಯಾಂಕ್ ಅವನು ಯಾರ 50,000
ಫಲಾನುಭವಿ ಮುಜೀಬ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಿದ್ದೇನೆ ಎಂದು ಹೇಳಿದರು.
ನಾವು ಲಾಕ್ಡೌನ್ನಲ್ಲಿ ಭಾಳ ತೊಂದರೆ ಆಗ್ಬಿಟ್ಟಿದೆ ನಮಗೆ ಆಗಿದ್ದು. ಆಮೇಲೆ PM ಸರ್ಕಾರದಿಂದ ಫಂಡ್ ಲೋನ್ ತೊಗೊಂಡಿದ್ದು 10,000 ರೂಪಾಯಿ ಮೊದಲು, ಅದು ತೀರ್ಸ್ಬಿಟ್ಟು ತಿರ್ಗಾ 20,000 ತೊಗೊಂಡಿದ್ದೀನಿ. ಅದ್ನಲ್ಲಿ ಜೀವನ ವ್ಯಾಪಾರ ಮಾಡಿ ಜೀವನ ನಡ್ಕೊಂಡು ಹೋಗ್ತಾ ಇದ್ದೀನಿ. ತಿರ್ಗಾ ಬ್ಯಾಂಕ್ ಅವನು ಯಾರ 50,000 ಕೊಡ್ತೀನಿ ಅಂತ ಹೇಳೋರ, ಅದರಿಂದ ನಮ್ಗೆ ಸ್ವಲ್ಪ ಅನುಕೂಲ ಆಯಿತು.
ಸಾರ್ವಜನಿಕರಿಗೆ ಅನುಕೂಲ ಆಗುವಂತವು ಏನಾದ್ರು ಸಮಸ್ಯೆಗಳು, ಇವತ್ತು ಆಧಾರ್ ಕಾರ್ಡ್ ಸಮಸ್ಯೆಗಳಿರ್ಬೋದು, ಉಜ್ವಲ ಯೋಜನೆ, ಗ್ಯಾಸ್ ಯೋಜನೆಯಡಿ ಅವ್ರಿಗೆ ಏನಾದರೂ ತೊಂದರೆ ಇದೆ ಅಂತ ಬಂದು ಇಲ್ಲಿ ಈ ಸ್ಥಳದಲ್ಲೇ ಪರಿಹರಿಸಿಕೊಳ್ಳುವಂಥದ್ದು, ಮತ್ತೆ ಆರೋಗ್ಯ ವಿಮೆಗಳನ್ನ ಮಾಡಿಸ್ಕೊಳ್ಳುವಂಥದ್ದು, ಮತ್ತೆ ಆರೋಗ್ಯ ತಪಾಸಣಾ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಆ ಜನರ ಆರೋಗ್ಯ ದೃಷ್ಟಿಯಿಂದ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸುವಂತ ಕಾರ್ಯಕ್ರಮವನ್ನು ಕೂಡ ಈ ನಿಟ್ಟಿನಲ್ಲಿ ವಿಕಸಿತ ಭಾರತ ಯೋಜನೆಯಡಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಸ್ಥಳೀಯರಾದ ಜಯರಾಮು, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಪ್ರತಿಯೊಬ್ಬರೂ ಕೇಂದ್ರ ಸರ್ಕಾರದ ಯೋಜನೆಯ ಲಾಭ ಪಡೆಯಲು ಸಹಾಯವಾಗಿದೆ ಎಂದರು.